ನಮ್ಮ ಹತ್ರ ಇರೋ ದುಡ್ಡೆಲ್ಲ ಖಾಲಿ ಮಾಡಿಸಿ ಬಡ್ಡಿ ಕಟ್ಟೋ ಥರ ಮಾಡಿ ನಿಂತ್ಕೊಳುತ್ತೆ. ಇದ್ರ ಬದಲಾಗಿ ಈ ಥರ ಸರ್ ನಮ್ಮ ಪ್ರಾಪರ್ಟಿ ಇದೆ, ಈಗ ಏನು ಮಾಡ್ಬೋದು ಅಂದರೆ ನೋಡಿ ನಾನು ಹೇಳ್ತೀನಿ ನಿಮಗೆ, ನಾರ್ತಲ್ಲಿ ವೆಯ್ಟ್ ಬೀಳಲ್ಲ. ಯಾವಾಗ ನಾರ್ತಲ್ಲಿ ವೆಯ್ಟ್ ಕಡಿಮೆ ಆಗುತ್ತೆ ಅವಾಗ ಫೈನಾನ್ಸ್ ತುಂಬ ಸಪೋರ್ಟ್ ಮಾಡುತ್ತೆ ನಮಗೆ, ಆರ್ಥಿಕವಾಗಿ ತುಂಬ ಎತ್ತರಕ್ಕೆ ಬೆಳೀತಾರೆ ಅವರು. ಈ ರೀತಿ ಬೇಕಾದರೂ ನಾವು ಬಿಲ್ಡಿಂಗ್ನ ಕಟ್ಕೊಬೋದು. ಅಂದರೆ ಈಗ ನಮಗೆ ಇಲ್ಲಿಂದ ಇಲ್ಲಿಗೆ ಎಂಬತ್ತಡಿ ಇದೆಯಾ, ನೂರು ಅಡಿ ಇದೆಯಾ, ಇದು ಅಷ್ಟೇ ಇರಬೇಕು, ಅವಾಗ ನಮ್ಗೆ ಬ್ಯಾಲೆನ್ಸ್ ಆಗ್ತಾ ಇರ್ತದೆ. ಇದು ಅಷ್ಟೇ. ಈಶಾನ್ಯದಿಂದ ಆಗ್ನೇಯ ಮೂಲಕ್ಕೆ ಏನಿದೆಯೋ ವಾಯುವ್ಯದಿಂದ ನೈಋತ್ಯಕ್ಕೆ ಅಷ್ಟೇ ಇದ್ದಾಗ. ನಮಸ್ಕಾರ ವೀಕ್ಷಕರೇ, Daivaradhane vastu ಚಾನಲ್ಗೆ ಸ್ವಾಗತ. ಇವತ್ತು ಮತ್ತೊಂದು ವಿಷಯನ ತಗೊಂಡು ನಿಮ್ಮ ಮುಂದೆ ಬಂದಿದ್ದೀನಿ. ನಾನು ಸೈಟ್ ವಿಸಿಟಿಂಗ್ ಹೋದಾಗ ಈಗ ಲಿಂಟ್ ಲೆವೆಲ್ ಬಂದಿರುತ್ತೆ, ಎರಡು ಫ್ಲೋರ್ ಆಗಿರುತ್ತೆ, ಕೆಲವರು ಪ್ಲಾಸ್ಟಿಂಗ್ ಮಾಡ್ತಾ ಇರ್ತಾರೆ, ಅವಾಗ ಕರ್ಸ್ಕೊಂತೀರಾ. ಆಗ ಬಂದಾಗ ನನ್ಗೆ ಅಲ್ಲಿ ನೋಡ್ತಿದ್ದಂಗೆ ನನಗೆ ಒಂಥರ ಮೂಡ್ ಆಫ್ ಆಗ್ಬಿಡುತ್ತೆ. ಯಾಕೆಂದರೆ ಇವ್ರು ಇಷ್ಟೆಲ್ಲ ತಪ್ಪು ಮಾಡ್ಕೊಂಡಿದ್ದಾರಲ್ಲಪ್ಪ, ಈಗ ಕರೆಸ್ತಾ ಇದ್ದಾರೆ, ಮೊದಲೇ ಯಾಕೆ ಎಚ್ಚೆತ್ಕೊಂಡಿಲ್ಲ. ಅವ್ರು ಹೇಳೋದೇನೆಂದರೆ, ಸರ್ ನಿಮ್ಮ ವಿಡಿಯೋ ನೋಡಿದ್ದು ಎರಡು ಮೂರು ದಿನದಲ್ಲಿ ಸರ್, ಅದಕ್ಕೆ ಈಗ ಕರೆಸ್ತಾ ಇದ್ದೀರಿ ಅಂತ ಹೇಳ್ತಾರೆ. ದಯವಿಟ್ಟು ನೀವು ಮನೆ ಕಟ್ಟುವಾಗ ಅದ್ರ ಬಗ್ಗೆ ತುಂಬ ವರ್ಕೌಟ್ ಮಾಡಿ. ವರ್ಕೌಟ್ ಮಾಡ್ಬಿಟ್ಟು ಎಲ್ಲಿ ಮೆಟೀರಿಯಲ್ ಚೆನ್ನಾಗಿರೋದು ಸಿಗುತ್ತೆ, ಎಲ್ಲಿ ಕಡಿಮೆ ಸಿಗುತ್ತೆ, ವಾಸ್ತುನ ಯಾರ ಹತ್ರ ತೋರಿಸ್ಕೊಬೇಕು, ಇದೆಲ್ಲ ಮೊದಲೇ ಡಿಸೈಡ್ ಆಗಿ ನೀವು ಮನೆ ಕೆಲಸನ ಸ್ಟಾರ್ಟ್ ಮಾಡಬೇಕು. ನನ್ನ ಮನೆ ಮತ್ತಿಕೆರೆ ಹತ್ರ ಒಂದು ಬಿಲ್ಡಿಂಗ್ ನೋಡಿದೆ. ನಾನು ರೋಡಲ್ಲಿ ಹೋಗ್ಬೇಕಾದ್ರೆ ಒಂದು ಬಿಲ್ಡಿಂಗ್ ಸಿಕ್ತು ನನಗೆ. ಅಂದರೆ ನಾನು ಯಶವಂತಪುರ ಜೆ ಪಿ ಪಾರ್ಕ್ ಹತ್ರ ಒಂದು ಸೈಟ್ ವಿಸಿಟಿಂಗ್ ಇತ್ತು. ಆ ಸೈಟ್ ವಿಸಿಟಿಂಗ್ ಮುಗಿಸ್ಕೊಂಡು ನಾನು ಮತ್ತಿಕೆರೆಯಿಂದ ಬಿ ಎಲ್ ಸರ್ಕಲ್ ಬರಬೇಕಾದ್ರೆ ಕಾರ್ನರಲ್ಲಿ ಒಂದು ಬಿಲ್ಡಿಂಗು ಸುಮಾರು ವರ್ಷ ಆಗಿ ನಿಂತೋಗ್ಬಿಟ್ಟಿದೆ. ಅಂದರೆ ಎರಡು ಫ್ಲೋರ್ ಮೋಲ್ಡ್ ಆಗಿ ಕಾಲಂ ಬಾಕ್ಸ್ ಮೇಲೆ ನಿಂತಿದೆ, ಎರಡು ಫ್ಲೋರ್ ಮೋಲ್ಡ್ ಆಗಿ ಸ್ಟಾಪ್ ಆಗಿತ್ತು. ಅವಾಗ ನನಗೆ ಒಂಥರ ಫೀಲ್ ಆಗ್ತದೆ, ಯಾರಾದರೂ ಮನೆ ಕಟ್ಬಿಟ್ಟು ನಿಂತೋದಾಗ ನನ್ಗೆ ಹೊಟ್ಟೆ ಉರಿತಾ ಇರ್ತದೆ, ಇಷ್ಟೆಲ್ಲ ಲಕ್ಷಾಂತರ ರೂಪಾಯಿ ಕೋಟ್ಯಾಂತರ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿಬಿಟ್ಟು ಫೈನಲಲ್ಲಿ ನಿಂತೋಗ್ಬಿಡುತ್ತೆ. ನಾನು ಮುಂಚೆನೂ ವಿಡಿಯೋದಲ್ಲಿ ಹೇಳಿದ್ದೀನಿ, ನಾವು ಏನಾದರೂ ಮನೆ ಕೆಲಸ ರಾಂಗ್ ಇದ್ದಾಗ, ವಾಸ್ತುಗಿಲ್ಲ ಅಂದಾಗ ಏನು ಮಾಡುತ್ತೆ ಅದು, ಫಸ್ಟು ನಮ್ಮ ಹತ್ರ ಇರೋ ದುಡ್ಡೆಲ್ಲ ಖರ್ಚು ಮಾಡಿಸ್ಬಿಟ್ಟು ಟಕ ಟಕನ್ ಬೆಳೆದ್ಬಿಡುತ್ತೆ, ಮೇಲಕ್ಕೆ ಹೈಟು ಬೆಳೆದ್ಬಿಡುತ್ತೆ. ಅದಾದಮೇಲೆ ಲೋನ್ ಮಾಡಿಸುತ್ತೆ, ಅದಾದಮೇಲೆ ಹ್ಯಾಂಡ್ ಲೋನ್ ಮಾಡಿಸುತ್ತೆ. ಇದೆಲ್ಲ ಮಾಡಿದಾದ್ಮೇಲೆ ಅದು ನಿಂತ್ಕೊಳೋದು. ಅಟ್ಲೀಸ್ಟ್ ಅದು ಮೊದಲೇ ನಿಂತ್ಕೊಂಡ್ರೆ ನಮ್ಮ ಹತ್ರ ಇರೋ ದುಡ್ಡಾದರೂ ಉಳಿತದೆ. ಅದು ಹಂಗಲ್ಲ, ನಮ್ಮ ಹತ್ರ ಎಲ್ಲ ಸಾಲಗಾರ ಮಾಡಿ ಆಮೇಲೆ ಮನೆ ಕೆಲಸ ವಾಸ್ತುಗಿಲ್ಲ ಅಂದರೆ ನಿಂತೋಗೋದು, ಇಲ್ಲಾಂದರೆ ಯಾವುದೇ ಕಾರಣಕ್ಕೂ ನಿಂತೋಗಲ್ಲ. ನಾನು ಆ ಬಿಲ್ಡಿಂಗ್ ನೋಡಿದಾಗ ನನಗೆ ಹೊಟ್ಟೆ ಉರಿತಾ ಇತ್ತು, ಇಷ್ಟೆಲ್ಲ ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ ಕಮರ್ಷಿಯಲ್ ಏರಿಯಾ ಮತ್ತಿಕೆರೆಯಲ್ಲಿ, ಇವ್ರು ಯಾಕೆ ಯಾರನ್ನಾದ್ರೂ ಒಬ್ರನ್ನ ಕೇಳಬೇಕು ಅಂತ ಅನ್ಸಲ್ವಾ? ನನ್ನ ದುಡ್ಡು ನನ್ನ ಸೈಟು ಅಂತ ದಯವಿಟ್ಟು ಮಾಡಬೇಡಿ. ಅದರದ್ದೇ ಆದಂಥ ಒಂದು ಎಕ್ಸ್ಪರ್ಟ್ ಇರ್ತಾರೆ, ಅದರದ್ದೇ ಆದಂಥ ತಜ್ಞರ ತಂಡ ಇರ್ತದೆ, ಅವ್ರನ್ನೆಲ್ಲ ಸಂಪರ್ಕ ಮಾಡಿ ಒಂದು ಸರಿ ಅಲ್ಲ ನಾಲ್ಕು ಸರಿ ಯೋಚನೆ ಮಾಡಿ ನಿಮ್ಮ ಪ್ಲ್ಯಾನನ್ನು ಫೈನಲ್ ಮಾಡಿ. ಇವತ್ತು ನಾನು ಹೇಳ್ತಾ ಇರೋ ವಿಷಯ ಏನಪ್ಪ ಅಂದರೆ, ನಾವು ಮನೆ ಕಟ್ತೀರಿ, ಕಮರ್ಷಿಯಲ್ ಕಟ್ತೀರಿ, ಏನಾದರೂ ಸರಿ, ನಾವು ಏನೋ ಒಂದು ಸ್ಕೂಲು ಹಾಸ್ಪಿಟ್ಲು ಯಾವುದಾದ್ರೂ ಒಂದು ನಿರ್ಮಾಣ ಮಾಡಬೇಕಾದ್ರೆ ಫಸ್ಟ್ ನಮ್ಮ ಸೈಟು ರೆಕ್ಟಾಂಗಲ್ ಅಥವಾ ಬಾಕ್ಸ್ ಥರ ಇರಬೇಕು. ಯಾವುದೇ ಮೂಲೆ ಬೆಳೆಯೋದು ಕಟ್ಟಾಗೋದು ಎಲ್ಲ ಮಾಡಬಾರ್ದು. ಅದನ್ನು ಫಸ್ಟ್ ಗಮನದಲ್ಲಿ ಇಟ್ಕೊಳ್ಳಿ. ಈಗ ಫಸ್ಟು ಸೈಟು ಸ್ಕ್ವೇರ್ ಇತ್ತು, ರೆಕ್ಟಾಂಗಲ್ ಇತ್ತು, ಓಕೆ. ಅಟ್ಲೀಸ್ಟ್ ಇಲ್ಲ ಯಾವುದೋ ಒಂದು ಮೂಲೆ ಬೆಳೆದ್ಬಿಟ್ಟಿದ್ಯಾ, ಬೇಡ, ಅದನ್ನು ನಮ್ಗೆ ಕಟ್ ಮಾಡಿ ಬಿಟ್ಬಿಡಿ, ನಮ್ದಲ್ಲ, ಮತ್ತೆ ಅದನ್ನ ನಾವು ಉಪಯೋಗಿಸ್ಬಾರ್ದು, ಸಪ್ರೇಟ್ ಕಾಂಪೌಂಡ್ ಮಾಡಿ ನಮ್ದಲ್ಲ ಅನ್ನೋ ಥರ ಬಿಡಬೇಕು. ನಿಮ್ಮ ಪೇಪರಲ್ಲಿ ನಿಮ್ಮ ಹೆಸರಲ್ಲಿ ಇರ್ತದೆ, ಆದರೆ ಇಲ್ಲಿ ಸಪ್ರೇಟ್ ಮಾಡಿಬಿಟ್ಟಾಗ ನಮಗೆ ಆ ನೆಗೆಟಿವ್ ಎನರ್ಜಿ ಕಡಿಮೆ ಆಗ್ತದೆ. ಇದನ್ನು ಫಸ್ಟು ಅರ್ಥ ಮಾಡ್ಕೊಬೇಕು. ಇವತ್ತಿನ ವಿಷಯ ಬಂದು ನಮ್ಮ ಪ್ರಾಪರ್ಟಿ ಅದು ರೆಕ್ಟಾಂಗಲ್ ಅಥವಾ ಬಾಕ್ಸ ಅಥವಾ ಯಾವುದಾದ್ರೂ ಮೂಲೆ ಬೆಳೆದ್ರೆ ಏನಾಗುತ್ತೆ, ನಾನು ಆಗಲೇ ಹೇಳ್ದಂಗೆ ನಿಮಗೆ ಎಲ್ಲ ಖರ್ಚು ಮಾಡಿಸಿ ನಿಂತೋಗುತ್ತೆ. ಹಾಗಾಗಿ ಇವತ್ತಿನ ವಿಡಿಯೋ ಈ ರೆಕ್ಟ್ಯಾಂಗಲ್ ಇಲ್ದಿರ ಇರೋ ಅಂತ ಜಾಗದ್ದು ಮತ್ತೆ ಆ ಬಿಲ್ಡಿಂಗ್ ಬಗ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಮತ್ತಿಕೆರೆ ಸುತ್ತಮುತ್ತ ಯಾರಾದರೂ ಇರೋರು ಈ ಲೊಕೇಶನಲ್ಲಿ ಹೋಗ್ಬೇಕಾದ್ರೆ ನೋಡಿ, ಇದು ಬಿ ಎಲ್ ಸರ್ಕಲ್ ಇಂದ ಬರ್ತದೆ, ಇದು ಮತ್ತಿಕೆರೆ, ಇದು ಜೆ ಪಿ ಪಾರ್ಕ್ ಹೋಗುವಂಥ ರೋಡು, ಇದು ಬೇರೆ ಯಾವುದೋ ಒಂದು ರೋಡ್ ಇದೆ ನೋಡಿ. ಇದು ಈಸ್ಟ್, ಇದು ವೆಸ್ಟ್, ಇದು ನಾರ್ತ್ ಇದೆ, ಇದು ಸೌತ್ ಇದೆ. ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ. ನೋಡಿ, ಇದು ಇಲ್ಲಿ ಝೀರೋ ಇಂದ ಸ್ಟಾರ್ಟ್ ಆಗಿ ಈ ತರ ಬಿಲ್ಡಿಂಗ್ ಮಾಡಿದ್ದಾರೆ. ಅಂದ್ರೆ ಇಲ್ಲಿ ಝೀರೋ ಬರ್ತಾ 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 ಇದು ಪೂರ್ವ ಆಗ್ನೇಯ ಪೂರ್ವಕ್ಕೆ ಬೆಳೀತು, ಇದು ನೈಋತ್ಯ ಬೆಳೀತು. ಅವಾಗ ಏನಾಗುತ್ತೆ ನಮಗೆ, ಇದು ದೇವಮೂಲೆ ಕಟ್ಟಾಗುತ್ತೆ. ನೋಡಿ, ಇದು ದೇವಮೂಲೆ ಕಟ್ಟಾಯ್ತು. ಈ ತರ ನಾವು ಬಿಲ್ಡಿಂಗ್ ಕಟ್ಬಿಟ್ಟು ಎರಡು ಫ್ಲೋರ್ ಹೋಗಿ ನಿಂತ್ಕೊಳೋ ಬದಲು ಮೊದಲೇ ಯಾರನ್ನಾದ್ರೂ ಕರೆಸಿ ತೋರಿಸಿದ್ರೆ ಚೆನ್ನಾಗಿರ್ತಿತ್ತು. ದಯವಿಟ್ಟು ನೋಡ್ರಿ, ಈ ತರ ಎಲ್ಲ ಮಾಡಬೇಡಿ. ಈ ತರ ಎಲ್ಲ ಮಾಡಿದಾಗ ಏನಾಗ್ತದೆ, ನಮಗೆ ದೇವಮೂಲೆ ಕಟ್ಟಾಗ್ತದೆ. ದೇವಮೂಲೆ ಕಟ್ಟಾದಾಗ ನಮ್ಮ ಹತ್ರ ಇರೋ ದುಡ್ಡೆಲ್ಲ ಖಾಲಿ ಮಾಡಿಸಿ ಬಡ್ಡಿ ಕಟ್ಟೋ ತರ ಮಾಡಿ ನಿಂತ್ಕೊಳುತ್ತೆ. ಇದ್ರ ಬದಲಾಗಿ ಈ ತರ ಸರ್ ನಮ್ಮ ಪ್ರಾಪರ್ಟಿ ಇದೆ, ಈಗ ಏನ್ ಮಾಡ್ಬೋದು ಅಂದ್ರೆ ನೋಡಿ, ನಾನು ಹೇಳ್ತೀನಿ ನಿಮ್ಗೆ. ಇವಾಗ ಇದು ಎಂಬತ್ತಡಿ ಇದೆ ಅಂತ ಇಟ್ಕೊಳ್ಳಿ. ಈ ಎಂಬತ್ತಡಿಯಲ್ಲಿ ಇಲ್ಲಿ ಎಷ್ಟು ಬರುತ್ತೆ ನಿಮ್ಗೆ ನೋಡ್ಕೊಳ್ಳಿ. ಒಂದು ಮೂವತ್ತಡಿ ಬರೋ ತನಕ ನೋಡ್ಕೊಂಡು ಇಲ್ಲಿ ಬಿಲ್ಡಿಂಗ್ ಮಾಡಿ, ಇಲ್ಲಿ ಬಿಲ್ಡಿಂಗ್ ಮಾಡಿ ಈ ರೀತಿ ಸ್ಟ್ರೈಟ್ ಮಾಡಿ. ಇದನ್ನು ಬಿಟ್ಬಿಡೋಕು, ಇದನ್ನು ಬಿಟ್ಬಿಡೋಕು, ನಮ್ದಲ್ಲ ಇದು, ಬಿಟ್ಬಿಡಿ. ಅವಾಗ ಏನಾಯ್ತು, ಈ ಜಾಗ ವೇಸ್ಟ್ ಆಯ್ತು, ಈ ಜಾಗ ವೇಸ್ಟ್ ಆಯ್ತು, ನಿಜ ನಾನು ಒಪ್ಕೊಂತೀನಿ. ಆದ್ರೆ ಈ ಜಾಗ ನಿಮ್ಗೆ ಉಳಿತಾ? ಟೋಟಲ್ ಪ್ರಾಪರ್ಟಿ ನಮ್ಗೆ ವೇಸ್ಟ್ ಆಗೋ ಬದಲು ಈ ತರ ನಾವು ನಮ್ಮ ಮನೇನ ಸ್ಕ್ವೇರ್ ಅಥವಾ ರೆಕ್ಟ್ಯಾಂಗಲ್ ಅಲ್ಲಿ ನಮ್ಮ ಜಾಗದಲ್ಲಿ ಇಂಗಿಡ್ಸ್ಕೊಬೇಕು. ಇಂಗಿಡ್ಸ್ಕೊಂಡು ಮತ್ತೆ ಬಿಟ್ಬಿಡೋಕು. ನಮ್ಮ ಮನೆ ಆದ್ಮೇಲೆ ಕಾಂಪೌಂಡ್ ಅಷ್ಟೇ ರೆಕ್ಟ್ಯಾಂಗಲ್ ಸ್ಕ್ವೇರ್ ತರ ಮಾಡಿ, ಇನ್ನು ಉಳಿದಿರೋದು ನಮ್ದು ಅಲ್ವೇ ಅಲ್ಲ. ಮತ್ತೆ ಅಲ್ಲಿ ಗಿಡ ಹಾಕೋದು, ತರಕಾರಿ ಬೆಳೆಯೋದು, ಹೂವು ಗಿಡ ಹಾಕೋದು ಇವೆಲ್ಲ ಮಾಡಬಾರ್ದು. ನಮ್ದು ಏನಿದೆ ಅದನ್ನು ಸ್ಕ್ವೇರ್ ಮಾಡ್ಕೊಂಡಾಗ ನೀವು ಅಲ್ಲಿರ್ತಕ್ಕಂಥ ಎನರ್ಜಿನ ನಿಮ್ಗೆ ಸಿಗುತ್ತೆ. ಅವಾಗ ನಿಮ್ಮ ಜೀವನ ತುಂಬಾ ಚೆನ್ನಾಗಿರ್ತದೆ. ಜಾಗ ವೇಸ್ಟ್ ಆಗುತ್ತೆ ಅಂತ ಮಾಡಕ್ ಹೋಗ್ಬೇಡಿ. ನಮ್ಗೆ ಇರೋದ್ರಲ್ಲಿ ಚಿಕ್ಕದಾದ್ರೂ ಪರವಾಗಿಲ್ಲ, ನೀಟಾಗಿ ಬದುಕನ, ನೆಮ್ಮದಿಯಾಗಿ ಬದುಕೋ ಥರ ಮಾಡ್ಕೊಳ್ಳಿ. ಮತ್ತೆ ಕೆಲವರು ಈ ರೀತಿನೂ ಕಟ್ತಾರೆ ನೋಡ್ರಿ. ಇದು ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ. ಈಗ ಇಲ್ಲಿ ಪೂರ್ವದಲ್ಲಿ ನಮಗೆ ದೊಡ್ಡದಾಗುತ್ತೆ, ದೇವಮೂಲೆ ಬೆಳೀತು ಏನೇನೋ ಹೇಳ್ತಾರೆ, ಇರ್ಲಿ, ದೇವಮೂಲೆ ಬೆಳೀತು ಅಂತಾನೆ ಇಟ್ಕೊಳ್ಳೋಣ. ನಮ್ಗೆ ಇಲ್ಲೇನಾಯ್ತು, ಇಲ್ಲಿ ಹದಿನಾರು ಅಡಿ ಇದೆ, ಇಲ್ಲಿ ಪಶ್ಚಿಮದಲ್ಲಿ ಹದಿನಾರು ಅಡಿ ಇದೆ. ಸೊ ಇಲ್ಲಿ ಬರ್ತಾ ಬರ್ತಾ ನಮ್ಗೆ ಏನಾಗುತ್ತೆ, ಇಲ್ಲಿ ಮೂವತ್ತೆರಡು ಅಡಿ ಬರ್ತದೆ. ಅವಾಗ ಏನಾಯ್ತು, ನಾವು ಈ ತರ ಮನೆ ಕಟ್ಕೊಂಡ್ರು ನಮ್ಮವರೊಬ್ರು. ಈ ತರ ಮನೆ ಕಟ್ಕೊಂಡಾಗ ಏನಾಗ್ತದೆ ನೋಡ್ರಿ, ಇಲ್ಲಿ ಅಗಲ ಕಡಿಮೆ ಇದೆ, ಇಲ್ಲಿ ಅಗಲ ಜಾಸ್ತಿ ಆಯ್ತು. ಅವಾಗ ಏನಾಗುತ್ತೆ, ನಮಗೆ ಪೂರ್ವ ಪೂರ್ತಿ ಭಾರ ಬೀಳ್ತದೆ. ಏನ್ ಬಿಲ್ಡಿಂಗ್ ಹಿಂಗ್ ಕಟ್ಬಿಟ್ಟಿದ್ದಾರೆ ಆಲ್ರೆಡಿ. ಅವಾಗ ಏನಾಯ್ತು, ಪೂರ್ವ ಪೂರ್ತಿ ಭಾರ ಬಿತ್ತು. ನಾವು ಅವ್ರಿಗೆ ಹೇಳಕ್ ಹೋದ್ರೆ ಕೇಳಲ್ಲ, ರಿಸಲ್ಟ್ ಬಂದ್ಮೇಲೆ ಅವ್ರು ಕೇಳೋದು. ಹಾಗಾಗಿ ನೋಡಿ, ಈ ತರ ಇದ್ದಾಗ ಏನ್ ಮಾಡ್ಬೋದು, ಇಲ್ಲಿ ನಮ್ಗೆ ಎಷ್ಟು ಜನ ಸಿಗ್ಲಿ ಅಷ್ಟೇ ತಗೊಬೇಕು. ಜಾಸ್ತಿ ಸಿಕ್ಬಿಟ್ಟಿದೆ ಅಂತ ತಗೊಂಡ್ರೆ ನಿಮಗೆ ವಾಸ್ತು ಎಫೆಕ್ಟ್ ಆಗ್ತದೆ ನಾಳೆ ದಿನ. ಅದ್ರ ಬದಲಾಗಿ ನಿಮ್ದು ಮನೆ ಸ್ಕ್ವೇರ್ ಆಗ್ಬೋದು, ಇಲ್ಲಾಂದ್ರೆ ರೆಕ್ಟ್ಯಾಂಗಲ್, ಎರಡು ತರನೇ ಇರಬೇಕು. ನಮ್ಮ ಜಾಗ ಬೆಳೆದ್ಬಿಟ್ಟಿದೆ, ವೇಸ್ಟ್ ಆಗ್ತದೆ, ಬೇರೆಯವ್ರು ತಿಂತಾರೆ ಅಂದ್ರೆ ನಾವೇ ಇರಲ್ಲ ತಿನ್ನಕ್ಕೆ ಆಮೇಲೆ. ಹಾಗಾಗಿ ನಿಮ್ಮ ಮನೇನ ಯಾರನ್ನಾದ್ರೂ ಕರೆದು ತೋರಿಸ್ಕೊಬೇಕು. ಫಸ್ಟ್ ಕೆಲಸ ಹಿಡಿಯೋಕೆ ಮುಂಚೆನೆ ತೋರಿಸ್ಕೊಬೇಕು. ಇದೇನಾಯ್ತು ನೋಡಿ, ಪೂರ್ವ ಭಾರ ಬಿದ್ದಾಗ ಮನೆ ಯಜಮಾನರಿಗೆ ಹೊಡೆತ ಬೀಳ್ತದೆ. ಈ ಥರ ಮಾಡಬಾರ್ದು. ಅದೇ ಉತ್ತರ ದಕ್ಷಿಣ ಚಿಕ್ಕದಾಗಿರ್ತದೆ ಮನೆ, ಉತ್ತರಕ್ಕೆ ಹೋಗ್ತಾ ಹೋಗ್ತಾ ದೊಡ್ಡದು ಮಾಡ್ತದೆ. ಅವಾಗ ಏನಾಗ್ತದೆ, ಮನೇಲಿರ್ತಕ್ಕಂಥ ಹೆಣ್ಣು ಮಕ್ಕಳು ಹೊಡೆತ ಬೀಳ್ತದೆ. ಯಾವತ್ತೂ ಅಷ್ಟೇ ನಮ್ಮ ಮನೇನ ರೆಕ್ಟಾಂಗಲ್ ಅಥವಾ ಸ್ಕ್ವೇರ್ ಥರನೇ ಕಟ್ಕೊಬೇಕು. ಇದು ಬಿಟ್ಬಿಟ್ಟು ಬೇರೆ ಇನ್ನೇನಾದರೂ ಮಾಡ್ಬೋದಾ ಸರ್ ಅಂದರೆ, ಕೆಲವೊಂದು ಬಿಲ್ಡರ್ಸು ಮತ್ತು ಮತ್ತೆ ಸ್ಕೂಲು, ಹಾಸ್ಪಿಟ್ಲ್ಗಳು, ಧಾರ್ಮಿಕ ದತ್ತಿಗಳು ಈ ಥರ ಕಟ್ತಾರೆ. ಯಾವ ರೀತಿ ಅಂದರೆ ನೋಡ್ರಿ, ಇದು ಪೂರ್ವ, ಇದು ಪಶ್ಚಿಮ, ಉತ್ತರ, ದಕ್ಷಿಣ. ನೋಡ್ರಿ, ಇವಾಗ ನಮಗೆ ಇದು ಈಶಾನ್ಯ ಮೂಲೆ. ಈಶಾನ್ಯ ಮೂಲೆ ಎಷ್ಟಿದೆಯೋ ಇದು ಅಷ್ಟೇ ಇರುತ್ತೆ. ಬಟ್ ಬಿಲ್ಡಿಂಗ್ you ಶೇಪಲ್ಲಿ ಬಂದಿರುತ್ತೆ. ಅಂದ್ರೆ ಪೂರ್ವಕ್ಕೆ ಖಾಲಿ ಬಿಡ್ತಾರೆ. ಪೂರ್ವಕ್ಕೆ ಖಾಲಿ ಬಿಡ್ಬೋದು, ನಮಗೇನು ತೊಂದರೆ ಇಲ್ಲ. ಅಂದ್ರೆ ಈಗ ನಮಗೆ ಇಲ್ಲಿಂದ ಇಲ್ಲಿಗೆ ಎಂಬತ್ತಡಿ ಇದೆಯಾ, ನೂರು ಅಡಿ ಇದೆಯಾ, ಇದು ಅಷ್ಟೇ ಇರಬೇಕು. ಅವಾಗ ನಮ್ಗೆ ಬ್ಯಾಲೆನ್ಸ್ ಆಗ್ತಾ ಇರ್ತದೆ. ಇದು ಅಷ್ಟೇ. ಈಶಾನ್ಯದಿಂದ ಆಗ್ನೇಯ ಮೂಲೆಗೆ ಏನಿದೆಯೋ ವಾಯುವ್ಯದಿಂದ ನೈಋತ್ಯಕ್ಕೆ ಅಷ್ಟೇ ಇದ್ದಾಗ ಇದು ಈಶಾನ್ಯ, ಆಗ್ನೇಯ, ವಾಯುವ್ಯ, ನೈಋತ್ಯ. ಕೆಲವೊಂದು ಆಫೀಸು, ಸ್ಕೂಲುಗಳೆಲ್ಲ ಈ ತರ ನಾವು ಮಾಡ್ಕೊಬೋದು. ಪೂರ್ವದಲ್ಲಿ ನೋಡ್ರಿ, ಇದು ಕಟ್ಟಾಗ್ಬೋದು. ಇದು ಅಂದ್ರೆ ಮಧ್ಯಭಾಗದಲ್ಲಿ ಕಟ್ಟಾಗ್ತದೆ. ನಾಲ್ಕು ಕಾರ್ನರ್ ಸೇಮ್ ಇರ್ತದೆ, ಇದು ಎಲ್ಲೂ ಚೇಂಜ್ ಆಗಲ್ಲ. ಈ ಕಾರ್ನರ್ಗಳೇ ನಮ್ಗೆ ತುಂಬಾ ಇಂಪಾರ್ಟೆಂಟು. ಪೂರ್ವದಲ್ಲಿ ನಮಗೆ ಬಿಲ್ಡಿಂಗ್ ಬಂದಿಲ್ಲ ಅಂದ್ರೆ ವೆಯ್ಟ್ ಕಡಿಮೆ ಆಗ್ತದೆ, ಅವಾಗ ಗ್ರೋತ್ ತುಂಬಾ ಚೆನ್ನಾಗಿರ್ತದೆ. ಈ ರೀತಿ ಬೇಕಾದರೂ ನಾವು ಮಾಡ್ಕೊಬೋದು. ಇದು ಬೇರೆ ತರ ಬಿಲ್ಡಿಂಗು ನೋಡ್ರಿ. ಇದು ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ. ನೋಡ್ರಿ, ಇದು ಯು ಶೇಪಲ್ಲಿ ತಗೊಬೋದು. ಇದು ನಮಗೆ ಈಶಾನ್ಯ ಮೂಲೆ ಬರ್ತದೆ, ಇದು ವಾಯುವ್ಯ ಬರ್ತದೆ, ನೈಋತ್ಯ, ಆಗ್ನೇಯ. ನೋಡಿ, ನಮ್ಗೆ ಇಲ್ಲಿಂದ ಇಲ್ಲಿ ಏನ್ ಮೆಜರ್ಮೆಂಟ್ ಬರುತ್ತೆ, ಈಶಾನ್ಯದಿಂದ ಆಗ್ನೇಯಕ್ಕೆ, ವಾಯುವ್ಯದಿಂದ ನೈಋತ್ಯಕ್ಕೆ ಅಷ್ಟೇ ಇರುತ್ತೆ. ಅದೇ ರೀತಿ ಈಶಾನ್ಯದಿಂದ ವಾಯುವ್ಯಕ್ಕೆ ಏನ್ ಮೆಜರ್ಮೆಂಟ್ ಇರುತ್ತೆ, ನೈಋತ್ಯದಿಂದ ಆಗ್ನೇಯಕ್ಕೆ ಅದೇ ತರ ಇರುತ್ತೆ. ಇಲ್ಲಿ ಏನಾಯ್ತು, ನಮಗೆ ಯು ಶೇಪ್ ಬಿಲ್ಡಿಂಗ್ ಬಂತು, ಅಂದ್ರೆ ಉತ್ತರ ಮುಖವಾಗಿ ಬಿಲ್ಡಿಂಗ್ ಬಂತು. ಇಲ್ಲಿ ಉತ್ತರದಲ್ಲಿ ಬಿಲ್ಡಿಂಗ್ ಇರಲ್ಲ, ಅವಾಗ ಏನಾಗುತ್ತೆ ನಮಗೆ ಅಲ್ಲಿ ವೆಯ್ಟ್ ಕಡಿಮೆ ಆಯ್ತು. ನೋಡ್ರಿ, ಇಲ್ಲಿ ವೆಯ್ಟ್ ಇದೆ ಈಸ್ಟ್ ಅಲ್ಲಿ, ವೆಸ್ಟ್ ಅಲ್ಲಿ ವೆಯ್ಟ್ ಇದೆ, ಸೌತ್ ಅಲ್ಲಿ ಬಿಲ್ಡಿಂಗ್ ಇದೆ, ಇಲ್ಲೂ ನಮಗೆ ವೆಯ್ಟ್ ಬಿತ್ತು. ನಾರ್ತ್ ಅಲ್ಲಿ ವೆಯ್ಟ್ ಬೀಳಲ್ಲ. ಯಾವಾಗ ನಾರ್ತ್ ಅಲ್ಲಿ ವೆಯ್ಟ್ ಕಡಿಮೆ ಆಗುತ್ತೆ ಅವಾಗ ಫೈನಾನ್ಸ್ ತುಂಬಾ ಸಪೋರ್ಟ್ ಮಾಡುತ್ತೆ ನಮಗೆ, ಆರ್ಥಿಕವಾಗಿ ತುಂಬಾ ಎತ್ತರಕ್ಕೆ ಬೆಳೀತಾರೆ ಅವರು. ಈ ರೀತಿ ಬೇಕಾದ್ರೂ ನಾವು ಬಿಲ್ಡಿಂಗ್ ನ ಕಟ್ಕೊಬೋದು. ಇನ್ನ ಕೆಲವ್ರಿಗೆ ಅವ್ರ ಕರ್ಮ ಯಾವ ರೀತಿ ಇರ್ತದೆ ಅಂದ್ರೆ, ಈಗ ದಕ್ಷಿಣ ರೋಡ್ ಫೇಸಿಂಗ್ ಇರ್ತದಲ್ಲ ಅವರು, ಇದು ನಮಗೆ ಪೂರ್ವ ಬರುತ್ತೆ, ಪಶ್ಚಿಮ, ಉತ್ತರ, ದಕ್ಷಿಣ ಬರ್ತದೆ. ಇವ್ರು ಏನ್ ಮಾಡ್ಬಿಡ್ತಾರೆ, ದಕ್ಷಿಣ ಪಶ್ಚಿಮ ರೋಡ್ ಫೇಸಿಂಗ್ ಇದ್ದಾಗ ಪಶ್ಚಿಮ ಕಡೆ ತಿರುಗಿಸ್ಬೇಕಲ್ವಾ, ನೋಡಿ ಈ ಕಡೆ ಎಂಟ್ರಿ ಕೊಟ್ಬಿಡ್ತಾರೆ. ನಮ್ಗೆ ಪೂರ್ವದಲ್ಲಿ ಬಿಲ್ಡಿಂಗ್ ಬಂತು, ಉತ್ತರದಲ್ಲಿ ಬಂತು, ದಕ್ಷಿಣದಲ್ಲಿ ಬಂತು, ಪಶ್ಚಿಮದಲ್ಲಿ ಬರಲ್ಲ. ಪೂರ್ವದಲ್ಲಿ ಬಿಲ್ಡಿಂಗ್ ಬಂದ್ಮೇಲೆ ಪಶ್ಚಿಮದಲ್ಲಿ ಬರ ನಮ್ಗೆ ಯಾವಾಗ ಪಶ್ಚಿಮದಲ್ಲಿ ಬಿಲ್ಡಿಂಗ್ ಬರಲ್ವೋ ಅವಾಗ ಏನಾಗುತ್ತೆ, ಗ್ರೋತ್ ಕಡಿಮೆ ಆಗ್ತದೆ. ನಾವು ಹಂಡ್ರೆಡ್ ಪರ್ಸೆಂಟ್ ಎಫೆಕ್ಟ್ ಹಾಕಿದ್ರೆ ಬರೀ ಮೂವತ್ತು ಪರ್ಸೆಂಟ್ ರಿಟರ್ನ್ ಬರ್ತದೆ, ಎಪ್ಪತ್ತು ಪರ್ಸೆಂಟ್ ರಿಟರ್ನ್ ಬರಲ್ಲ. ಹಾಗಾಗಿ ನೀವೇನಾದರೂ ಪ್ಲಾನ್ ಮಾಡಬೇಕಾದ್ರೆ ಫಸ್ಟೇ ಅದರದ್ದೊಂದು ಡ್ರಾಯಿಂಗ್ ತೊಗೊಂಡು ನಮ್ಮ ಹತ್ರ ಬಂದರೆ ಅದರಲ್ಲಿ ಏನೇನು ಚೇಂಜಸ್ ಇದೆ ಅಂತ ನಾವೆಲ್ಲ ಮಾರ್ಕ್ ಮಾಡ್ಕೊಡ್ತೀವಿ. ಅದನ್ನ ಸರಿಪಡಿಸ್ಕೊಂಡ್ಮೇಲೆ ನೀವು ಕೆಲಸ ಮಾಡಬೇಕು. ನೀವು ಆ ಥರ ಮಾಡಲ್ಲ.
ಎಲ್ಲ ನಮ್ಮ ಹತ್ರ ಇರೋ ದುಡ್ಡೆಲ್ಲ ಹಾಕ್ಬಿಟ್ಟು ಸಾಲ ಮಾಡಿಬಿಟ್ಟು ಆಮೇಲೆ ಬರ್ತೀರಾ. ಅದ್ರ ಬದಲಾಗಿ ನೀವು ಏನೇ ಒಂದು ಪ್ಲ್ಯಾನ್ ಮಾಡಿದ್ರು ಫಸ್ಟ್ ವಾಸ್ತು ಹತ್ರ ತೋರಿಸ್ಕೊಂಡ್ರೆ ಆವಾಗ ನಿಮಗೆ ಎಲ್ಲೂ ಕೆಲಸ ನಿಂತೋಗಲ್ಲ ಮತ್ತು ಸ್ಲೋ ಆಗಲ್ಲ, ಫಾಸ್ಟಾಗಿ ಆಗುತ್ತೆ. ಇದನ್ನ ಬಳಸ್ಕೊಬೇಕು ನೀವು. ಮತ್ತೆ ದಕ್ಷಿಣ ರೋಡ್ ಫೇಸಿಂಗ್ ಇರ್ಬೋದು, ಇಲ್ಲ ಅವ್ರ ಕರ್ಮ ಆ ರೀತಿ ಇರ್ತದೆ. ನಾನು ಆಗ್ಲೇ ಹೇಳ್ದಾಗೆ ಇದು ಅಷ್ಟೇ ನೋಡ್ರಿ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಈಶಾನ್ಯ, ಆಗ್ನೇಯ, ವಾಯುವ್ಯ, ನೈಋತ್ಯ. ದಕ್ಷಿಣದಲ್ಲಿ ಖಾಲಿ ಬಿಟ್ಬಿಟ್ಟು ಈ ಥರ ಯು ಶೇಪಲ್ಲಿ ಕಟ್ತಾರೆ. ಈ ಥರ ಯು ಶೇಪಲ್ಲಿ ಅಂದರೆ ದಕ್ಷಿಣ ಖಾಲಿ ಬಿಟ್ಟು ಕಟ್ಟಿದಾಗ ಏನಾಗುತ್ತೆ ಅಂದ್ರೆ ನೋಡ್ರಿ, ಪೂರ್ವ ಭಾರ ಬಿತ್ತು, ಪಶ್ಚಿಮ ಭಾರ ಇದೆ, ಎರಡು ಬ್ಯಾಲೆನ್ಸ್ ಆಗ್ತಾ ಇದೆ. ಮತ್ತೆ ಉತ್ತರದಲ್ಲಿ ಭಾರ ಇದೆ, ದಕ್ಷಿಣದಲ್ಲಿ ಬಿಲ್ಡಿಂಗ್ ಇಲ್ಲ. ಅವಾಗ ಏನಾಗ್ತದೆ ನಮಗೆ, ಉತ್ತರ ಭಾರ ಬಿದ್ದ ಬೀಳ್ತಿದ್ದಾಗ ಏನಾಗ್ತದೆ, ಫೈನಾನ್ಸ್ ಎಲ್ಲ ಸ್ಟಕ್ ಆಗ್ಬಿಡ್ತದೆ. ಅವಾಗ ಏನಾಗ್ತದೆ, ಆಟೋಮೆಟಿಕ್ಲಿ ಬಿಲ್ಡಿಂಗ್ ಕೆಲಸ ನಿಂತೋಗುತ್ತೆ. ಇಲ್ಲಿ ಭಾರ ಬಂದ್ಮೇಲೆ ದಕ್ಷಿಣ ಬರಲೇಬೇಕು. ಹಾಗಾಗಿ ನೀವು ಏನೇ ಒಂದು ಕೆಲಸ ಮಾಡಬೇಕಾದ್ರೂ ದಯವಿಟ್ಟು ವಾಸ್ತವನ್ನ ಸಂಪರ್ಕ ಮಾಡಿ ಅವ್ರ ಹತ್ರ ಕೆಲವೊಂದು ಸಲಹೆಗಳನ್ನ ತೊಗೊಬೇಕು ನೀವು. ಈಗ ನಾವು ಕೊನೆಯ ವಿಡಿಯೋದಲ್ಲಿ ಯಾರ್ಯಾರು ಕಮೆಂಟ್ಸ್ ಮಾಡಿದಾರೆ ಅದಕ್ಕೆ ಉತ್ತರ ಕೊಡೋಂಥ ಸಮಯ. ನಾಗರಾಜ್ ಅಂತ ಒಬ್ರು ಕಮೆಂಟ್ಸ್ ಮಾಡಿದ್ದಾರೆ. ಅವ್ರು ಏನು ಹೇಳ್ತಾ ಇದ್ದಾರೆ ಅಂದರೆ, ಸರ್ ನೀವು ಒಂದು ವಿಡಿಯೋದಲ್ಲಿ ಕ್ಯಾಶ್ ಬಾಕ್ಸ್ ಎಲ್ಲಿಡಬೇಕು ಅಂತ ಹೇಳಿದ್ರಿ, ಅಲ್ಲಿ ಇಟ್ಟಿದ್ದೀನಿ, ಹಾಗಾಗಿ ನನಗೆ ಒಂದು ಒಳ್ಳೆ ರಿಸಲ್ಟ್ ಬಂತು ಅಂತ ಹೇಳ್ತಾ ಇದ್ದಾರೆ. ಎಲ್ಲರೂ ಅಷ್ಟೇ, ನೀವು ಏನೇನು ಚೇಂಜಸ್ ಮಾಡ್ತೀರಾ, ನಿಮ್ಗೆ ರಿಸಲ್ಟ್ ಬಂದಾಗ ಒಂದು ಕಮೆಂಟ್ಸ್ ಹಾಕಿದ್ರೆ ನಮಗೂ ತೃಪ್ತಿ, ನಾವು ಇನ್ನೇನಾದರೂ ನಿಮ್ಗೆ ಕೊಡ್ಬೋದಲ್ಲ ಅಂತ ಏನಾದರೂ ಒಂದು ಹೊಸದು ಕೊಡೋಕ್ಕೆ ಮತ್ತೆ ಯೋಚನೆ ಮಾಡ್ತಾ ಇರ್ತಾರೆ. ಪೂಜಾ ಶೇಖರ್ ಅನ್ನೋರು ವಾಯುವ್ಯದಲ್ಲಿ ಬಾಲ್ ಬಾಲ್ಕನಿ ಮಾಡಿ ಅದರ ಪಕ್ಕದಲ್ಲಿ ವಾಯುವ್ಯದಲ್ಲಿ ಮತ್ತೆ ವಾಶ್ರೂಮ್ ಕೊಡ್ಬೋದಾ ಅಂತ ಕೇಳಿದ್ದಾರೆ. ಪಶ್ಚಿಮ ವಾಯುವ್ಯದಲ್ಲಿ ಬಾಲ್ಕನಿ ಮಾಡಿ ಅದರ ಪಕ್ಕದಲ್ಲಿ ಬೇಕಾದ್ರೆ ವಾಶ್ರೂಮ್ ಕೊಡ್ಬೋದು, ಉತ್ತರ ವಾಯುವ್ಯದಲ್ಲಿ ಬಾಲ್ಕನಿ ಕೊಡಬಾರ್ದು. ಕಾಂತರಾಜನ್ ಅವರು ಒಂದು ಕಮೆಂಟ್ಸ್ ಮಾಡಿದ್ದಾರೆ, ದಕ್ಷಿಣ ಮತ್ತು ಪಶ್ಚಿಮದಲ್ಲಿ ಗಿಡಗಳು ಹಾಕೊಳ್ಳಿ ಅಂತ ಹೇಳಿದ್ದೀರಾ, ಮತ್ತೆ ದಕ್ಷಿಣದಲ್ಲಿ ಪಶ್ಚಿಮದಲ್ಲಿ ನೀರು ಬಳಸಬಾರ್ದು ಅಂತ ಹೇಳಿದ್ದೀರಾ, ಎರಡೂ ನೀವೇ ಹೇಳ್ತೀರಾ ಅಂತ ಒಂದು ಪ್ರಶ್ನೆ ಇದೆ. ನಾವು ಹೇಳ್ತಾ ಇರೋದು ದಕ್ಷಿಣ ಮತ್ತು ಪಶ್ಚಿಮದಲ್ಲಿ ವಾಷಿಂಗ್ ಮಿಷಿನ್ ಇಡೋದಾಗ್ಲಿ, ಪಾತ್ರೆ ತೊಳೆಯೋದಾಗ್ಲಿ, ಸ್ನಾನ ಮಾಡೋದಾಗ್ಲಿ ಮನೆಯಿಂದ ಹೊರಗಡೆ ಮಾಡಬಾರ್ದು ಅಂತ. ನೀವು ಗಿಡಗಳು ಹಾಕೊಂಡು ಪಾಪ ನಾವು ಗಿಡ ಹಾಕಿದ್ಮೇಲೆ ಅದಕ್ಕೆ ಊಟ ಕೊಡಲೇಬೇಕಲ್ವಾ, ಗಿಡಕ್ಕೆ ಹಾಕಿದ್ರೆ ತೊಂದರೆ ಇಲ್ಲ. ಪಾತ್ರೆ ತೊಳೆಯೋದು, ಸಾಮಾನು ತೊಳೆಯೋದು ಇದನ್ನೆಲ್ಲ ಆದಷ್ಟು ಅವಾಯ್ಡ್ ಮಾಡಿ. ಇದಾದಮೇಲೆ ಮತ್ತೆ ಯಾರಿಗಾದ್ರೂ ಸೈಟ್ ವಿಸಿಟಿಂಗ್ ಬೇಕಾಗಿದ್ರೆ ಫೋನ್ ಮಾಡಿ, ನಾನು ಸೈಟ್ ವಿಸಿಟ್ ಮಾಡ್ಕೊಡ್ತೀನಿ ಅಂತ ಹೇಳ್ತಾ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಆದಷ್ಟು ಲೈಕ್ ಮಾಡಿ. ನಿಮ್ಮ ಸ್ನೇಹಿತರಿಗೆ ಹೊಸ್ದಾಗಿ ಮನೆ ಕಟ್ಟಬೇಕು ಅಂತಿದ್ದಾರೆ, ನಿಮ್ಮ ಸ್ನೇಹಿತರಾಗ್ಬೋದು, ನಿಮ್ಮ ರಿಲೇಟಿವ್ ಆಗ್ಬೋದು, ಯಾರಾದರೂ ಮನೆ ಕಟ್ತಾ ಇದ್ದಾರೆ, ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.